ಉದಯ್ ಕುಮಾರ್ ಮಗ ಅಂದಾಗಲೇ ಅಲ್ಲಿ ಟ್ಯಾಲೆಂಟ್ ಇದೆ ಅಂತ ನನಗೆ ಅನ್ನಿಸ್ಬಿಡ್ತು. ಇಲ್ಲದೆ ಅಂದರೆ ಕೆಲಸ ತೆಗೆಯೋಣ ಅಂತ ಅನ್ನಿಸ್ಬಿಡ್ತು ನನ್ನ ಮನಸ್ಸಿಗೆ. ಒಂದು ಪಾತ್ರ ಇದೆ, ನಿಮ್ಮ ಮಗ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸುತ್ತೆ, ಅವನಿಗೆ ಒಳ್ಳೆ ಬ್ರೈಟ್ ಫ್ಯೂಚರ್ ಕಾಣಿಸುತ್ತೆ ಈ ಪಿಕ್ಚರಲ್ಲಿ, ನೀವು ಮಾಡ್ಸೋಕೆ ಕಳಿಸ್ತೀರಾ ನೀವು ಅಂದರು. ನೀ ಕೇಳ್ತಿರುವಾಗ ಯಾಕೆ ಕೇಳ್ತೀಯ, ನಾನು ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಬೇರೆ ಏನು ಹೇಳಲೇ ಇಲ್ಲ. ಪಾರ್ಟ್ ಮಾಡ್ದ, ಅಚ್ಚುಕಟ್ಟಾಗಿ ಮಾಡ್ದ. ಒಬ್ಬ ಕಲಾವಿದ ಆದ ಅವನು, ದೊಡ್ಡ ಕಲಾವಿದ ಆದ. ಸೊ ಒಬ್ಬರು ಕಲಾವಿದನ ಇನ್ನೊಬ್ಬರು ಕಲಾವಿದ ಜಾಗ ಮಾಡಿಕೊಡ್ತಾರೆ. ಅವತ್ತೇ ಸಹ ಆ ಪಾತ್ರ ಮಾಡಿದರೆ ಅವ್ರು ಚೆನ್ನಾಗಿರ್ತಿತ್ತು ಚಂದ್ರಶೇಖರ್ಗೆ, ಅವ್ರು ಮಾಡಲಿಲ್ಲ, ಇನ್ನೊಬ್ಬ ಕಲಾವಿದ ಹುಟ್ಟದ,
ನೂರೊಂದು ನೂರೊಂದು ನೆನಪು.
ಹೊಸಬನೇ ಬೇಕು ನನಗೆ ಅನ್ನೋ ಥರದಲ್ಲೆಲ್ಲ ಮಾಡ್ತಾ ಇರುವಾಗ ಹೀಗೆ ಉದಯ್ ಕುಮಾರ್ ಮಗ ವಿಶ್ವವಿಜೇತ ಅಂತ ಇದ್ದಾನೆ ಅಂದರು. ಉದಯ್ ಕುಮಾರ್ ಮಗ ಅಂದಾಗಲೇ ಅಲ್ಲಿ ಟ್ಯಾಲೆಂಟ್ ಇದೆ ಅಂತ ನನಗೆ ಅನ್ನಿಸ್ಬಿಡ್ತು. ಇಲ್ಲದೆ ಅಂದರೆ ಕೆಲಸ ತೆಗೆಯೋಣ ಅಂತ ಅನ್ನಿಸ್ಬಿಡ್ತು ನನ್ನ ಮನಸ್ಸಿಗೆ. ಸರಿ, ಉದಯ್ ಕುಮಾರ್ ಅವರು ಫೋನ್ ಕೊಡಿ ಅಂತಂದೆ. ನಮ್ಮ ಮ್ಯಾನೇಜರ್ ಫೋನ್ನ ಮಾಡಿಕೊಟ್ರು. ಉದಯ್ ಕುಮಾರ್ಗೆ ಮಾತಾಡಿದೆ ನಾನು. ಅದು ನನ್ನ ಕಂಡ್ರೆ ತುಂಬ ಪ್ರೀತಿ ಇದೆ, ವಿಶ್ವಾಸ ಇದೆ. ಸರಿ, ಅವರು ಯಾಕೆ ಅಂತ ಹೇಳಿದ್ರೆ, ನಾನು ಹಿಂದೆನೋ ಅಥವಾ ಮುಂದೆನೋ ಉದಯ್ ಕುಮಾರ್ಗೆ ಹಾಕಿ ಒಂದು ಪಾತ್ರ ಮಾಡಿದ್ದೆ, ಟೋನಿ ಅಂತ ಒಂದು ಪಿಕ್ಚರಲ್ಲಿ. 3 ದಿವಸ ಶೂಟಿಂಗ್ ಮಾಡಿದ್ದು ಉದಯ್ ಕುಮಾರ್ ಇಟ್ಕೊಂಡು. ಕೊನೆಗೆ ಏನಾಗೋಯ್ತು ಅಂದರೆ, ನೆಕ್ಸ್ಟ್ ಶೆಡ್ಯೂಲಲ್ಲಿ ಪಾತ್ರ ಮಾಡುವಾಗ ಅವ್ರು ಬರಲೇ ಇಲ್ಲ ಶೂಟಿಂಗ್ಗೆ. ಶೂಟಿಂಗ್ ಬರಲಿಲ್ಲ ಅಂದಮೇಲೆ ನೆಕ್ಸ್ಟ್ ಡೇನು ನೋಡ್ದೆ, ಅವತ್ತು ಬರಲಿಲ್ಲ. ಸೊ ಅವ್ರನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಆ ಪಾತ್ರಕ್ಕೆ ಬೇರೆಯವ್ರನ್ನ ಹಾಕ್ಬಿಟ್ಟು ಮಾಡಾಯಿತು. ಪ್ರೊಡ್ಯೂಸರ್ ಹೇಳಿದ್ರು, ರಾಜೇಂದ್ರ ಸಿಂಗ್ ಬಾಬು ಹೇಳಿದ್ರು, ನಿಮ್ಮ ಇಷ್ಟ ಬಂದಂಗೆ ಮಾಡಿ, ಲಕ್ಷ್ಮೀನು ಪಾರ್ಟ್ನರು, ನಿಮ್ಮ ಇಷ್ಟ ಬಂದಂಗೆ ಮಾಡಿ, ಆ 3 ದಿವಸದ ಶೂಟಿಂಗ್ನ ರೀಶೂಟ್ ಮಾಡ್ಬೋಣ, ಪಾತ್ರನ ಬೇರೆಯವ್ರಿಗೆ ಯಾರು ಬೇಕಾದ್ರೂ ಹಾಕ್ಕೊಳ್ಳಿ ಅಂದರು. ಆ ಪಾತ್ರಕ್ಕೆ ರಾಜಾನಂದ್ ಹಾಕ್ಕೊಂಡೆ, ತುಂಬ ಚೆನ್ನಾಗಿ ಬಂತು. ಸೊ ಇದೆಲ್ಲ ನಡೆದಿತ್ತು. ನನಗೇನಾಗಬೇಕಾಯ್ತು, ಅದು ಬೇರೆ, ಅದು ಇದು ಬೇರೆ, ಆ ಪ್ರೊಡ್ಯೂಸರ್ ಬೇರೆ, ಇದು ಬೇರೆ, ಡೈರೆಕ್ಟರ್ ನಾನೇ ಇರ್ಬೋದು. ಪುನಃ ಅವ್ರಿಗೆ ಹೇಳಿದೆ, ಈ ಥರ ಒಂದು ಪಾತ್ರ ಇದೆ, ನಿಮ್ಮ ಮಗ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸುತ್ತೆ, ಅವ್ನಿಗೆ ಒಳ್ಳೆ ಬ್ರೈಟ್ ಫ್ಯೂಚರ್ ಕಾಣಿಸುತ್ತೆ ಈ ಪಿಕ್ಚರಲ್ಲಿ, ನೀವು ಮಾಡ್ಸೋಕೆ ಕಳಿಸ್ತೀರಾ ನೀವು ಅಂದರು. ನೀ ಕೇಳ್ತಿರುವಾಗ ಯಾಕೆ ಕೇಳ್ತೀಯ, ನಾನು ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಬೇರೆ ಏನು ಹೇಳಲೇ ಇಲ್ಲ. ಅವನು ಮಗನಿಗೆ ಹೇಳಿದ್ರು, ನೀನೇನು ಹೇಳಬೇಡ, ಅವ್ರು ಏನು ಹೇಳ್ತಾರೋ ಒಪ್ಕೊಂಡು ಬಾ, ನೀ ಪಾರ್ಟ್ ಮಾಡು ಅಂತ ಹೇಳಿದ್ರು. ಪುನಃ ನೆಕ್ಸ್ಟ್ ಕಾರ್ ಕಳಿಸಿದ್ದೆ, ಪುನಃ ಬಂದ ತಕ್ಷಣನೇ ನೋಡಿದೆ, ನನಗೆ ಇಷ್ಟ ಆಯಿತು. ಡೈಲಾಗ್ ಇಲಾಗ್ ಹೇಳು, ಅದು ಹೇಳು, ಇದು ಹೇಳು, ಕೇಳಲೇ ಇಲ್ಲ. ಅವನು ಬರ್ತ ಅವನು ಕಲಾವಿದನ ಮಗ. ಸರಿ, ನಾಳೆನೇ ಕಾರ್ ಬರುತ್ತಪ್ಪ, ನೀನು ಪಾರ್ಟ್ ಮಾಡು ಅಂತ ಹೇಳಿದೆ. ನಾಳೆ ಬೆಳಗಿನ ಸಹ ಕಾರ್ ಹೋಯ್ತು, ಪಾರ್ಟ್ ಮಾಡ್ದ, ಅಚ್ಚುಕಟ್ಟಾಗಿ ಮಾಡ್ದ. ಒಬ್ಬ ಕಲಾವಿದ ಆದ ಅವನು, ದೊಡ್ಡ ಕಲಾವಿದ ಆದ. ಸೊ ಒಬ್ಬರು ಕಲಾವಿದನ ಇನ್ನೊಬ್ಬರು ಕಲಾವಿದ ಜಾಗ ಮಾಡಿಕೊಡ್ತಾರೆ. ಅವತ್ತೇ ಸಹ ಆ ಪಾತ್ರ ಮಾಡಿದರೆ ಅವ್ರು ಚೆನ್ನಾಗಿರ್ತಿತ್ತು ಚಂದ್ರಶೇಖರ್ಗೆ, ಅವ್ರು ಮಾಡಲಿಲ್ಲ, ಇನ್ನೊಬ್ಬ ಕಲಾವಿದ ಹುಟ್ಟದ. ಒಂದು ಯೋಚನೆ ಮಾಡೋದು, ಮೊದಲು ಯಾವುದು ಈ ಥರ ಇವ್ರು ಮಾಡಿದ್ದಾರೆ, ಪ್ರಭಾಕರು ಆರತಿ ಮಾಡಿದ್ದು, ಅದು ಮಾತೃ ವಾತ್ಸಲ್ಯ. ಸೊ ನಾವು ಯಾತಕ್ಕೋಸ್ಕರ ಇನ್ನೊಂದು ಏನಾರೋ ಒಂದು ಮಾಡಿ ಒಂದು ಲೇಡೀಸ್ ಆ ಟೈಟ್ಲ್ಗೆ ಅಟ್ರಾಕ್ಟ್ ಆಗಬೇಕು, ಸೊ ಆ ಥರ ಇರಲಿ ಅಂದ್ಬಿಟ್ಟು. ಇದ್ರಲ್ಲಿ ಏನು ಅಂತ ಹೇಳಿದ್ರೆ ಪ್ರೀತಿನೇ ಬಹಳ ಮುಖ್ಯವಾಗಿರುತ್ತೆ. ಪ್ರೀತಿ ವಾತ್ಸಲ್ಯ ಅಂತಲೇ ಇಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪ್ರೀತಿ, ಆಮೇಲೆ ಗಂಡ ಹೆಂಡತಿ ಇಬ್ಬರು ಬೇರೆ ಬೇರೆ ಆಗ್ಬಿಟ್ಟಿರ್ತಾರೆ, ಅದು ಪ್ರೀತಿ. ಆಮೇಲೆ ತಾಯಿ ಮಗನ ಮೇಲೆ ಇರೋ ಪ್ರೀತಿ ವಾತ್ಸಲ್ಯ, ಇವೆಲ್ಲ ಇಟ್ಕೊಂಡು ಕೊನೆಗೆ ಶ್ರೀನಾಥ್ ಆರತಿಗೂ ಒಂದಿಷ್ಟು ಎಲ್ಲೋ ಒಂದು ಆಸೆ ಇರುತ್ತೆ, ಅದು ಇವೆಲ್ಲ ಸೇರ್ಬಿಟ್ಟಿದ್ದೇನೆ ಪ್ರೀತಿ ವಾತ್ಸಲ್ಯ ಅಂತ ಇಟ್ಟು. ನಿಜವಾಗಲೂ ಅದು ಪ್ರೀತಿ ವಾತ್ಸಲ್ಯನೇ ಆಯಿತು. ಆಮೇಲೆ ಯಾವಾಗಲೂ ಆದಮೇಲೆ ನಾನು ಮನೆ ಕಟ್ಟಕ್ಕೆ ಶುರು ಮಾಡಿದಾಗ ಮನೆಗೆ ಏನು ಹೆಸರಿಡೋದು ಅಂತ ಇಲ್ಲ, ಎಲ್ಲರೂ ಆನಂದವಿಲ್ಲ, ಇದುವಿಲ್ಲ, ಇದಿಲ್ಲ, ಸುಖವಿಲ್ಲ, ಅದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲ ಏನೂ ಇಲ್ಲಗಳು ಬೇಡ, ಏನು ಇಲ್ಲ ಇಲ್ಲದೇನೆ ಒಂದು ಹೆಸರಿಡೋಣ ಅಂದ್ಬಿಟ್ಟಿದ್ದೇನೆ. ಹೇಗಿದ್ರು ಅದು ಪ್ರೀತಿ ವಾತ್ಸಲ್ಯ ಅಂತಿತ್ತಲ್ಲ, ಅದು ಇಟ್ಟು. ಪಿಕ್ಚರು I think picture ಪೂಜೆ ಮಾಡೋ ಪಿಕ್ಚರು ಇನ್ನೂ ಪ್ರೊಡ್ಯೂಸ್ ಮಾಡಿರಲಿಲ್ಲ ಅಂತ ಕಾಣಿಸುತ್ತೆ, ಆವಾಗಲೇ ಪ್ರೀತಿ ವಾತ್ಸಲ್ಯ ಅಂತ ನಾನು ಮನೆಗೆ ಹೆಸರಿಟ್ಟಿದ್ದೆ. ಸೊ ಅದು ಪ್ರೀತಿ ವಾತ್ಸಲ್ಯ ಆಯಿತು. ಇನ್ನೊಂದು ಪ್ರೀತಿ ವಾತ್ಸಲ್ಯದ ಬಗ್ಗೆ ಹೇಳಕ್ಕೆ ಬರ್ತೀನಿ. CVL Shastri ಅಂತ ದೊಡ್ಡ ಪ್ರೊಡ್ಯೂಸರ್ ಅವರು. ಅವರು ನನ್ನ ಕಂಡ್ರೆ ತುಂಬ ಇಷ್ಟ. ಒಂದು ಯಾವುದೋ ಒಂದು ಪಾರ್ಟಿಲಿ ನನಗೊಂದು 3,000 ರೂಪಾಯಿ ಜೋಬ್ಗೆ ಹಾಕ್ಬಿಟ್ಟು ನೆಕ್ಸ್ಟ್ ಪಿಕ್ಚರ್ ನೀವೇ ಡೈರೆಕ್ಟ್ ಅಂತ ಹೇಳಿದ್ರು. ಆಮೇಲೆ ಕರೀಲೂ ಇಲ್ಲ, ಏನೂ ಮಾಡಲಿಲ್ಲ. ಸೊ ಅವ್ರನ್ನ ಸುಮ್ಮನೆ ಒಂದು ಸತಿ ಅವರು, ಅವ್ರ ಮನೆಯವರು, ಅವರಿಬ್ಬರು ಮಕ್ಕಳುಗಳು, ಒಬ್ಬ ಮಗ ಡಾಕ್ಟ್ರು, ಇನ್ನೊಬ್ಬ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸನ್ನೇ ನೋಡ್ಕೋತಾ ಇದ್ದಾನೆ ನಾಗೇಂದ್ರ ಅಂತ. ಅವ್ರ ಮನೆಗೆ ಕರೆದೆ, ಈ ಮನೆಗೆ, ಬಸವೇಶ್ವರ ನಗರ ಮನೆಗೆ. ಅವೆಲ್ಲ ಊಟ ಎಲ್ಲ ಆದಮೇಲೆ ಕಾರ್ ಹತ್ತಬೇಕು ಅಂತ ಹೋದಾಗ ಅವ್ರ ಮಗ ನೋಡ್ದ. ಮಗ ನೋಡಿದ್ರೆ ಮನೆ ಮುಂದ್ಗಡೆ ಬೋರ್ಡು ಪ್ರೀತಿ ವಾತ್ಸಲ್ಯ ಅಂತ ಇತ್ತು. ಅವನು ತಕ್ಷಣ ಹೇಳ್ದ, ಅವನು ಪ್ರೀತಿ ವಾತ್ಸಲ್ಯ ಬೋರ್ಡಲ್ಲಿ ಮಾತ್ರ ಇಲ್ಲ, ಮನೆಯಲ್ಲಿ ಇರೋರ ಮೇಲ್ಗಡೆ ಎಲ್ಲ ಇದೆ ಪ್ರೀತಿ ವಾತ್ಸಲ್ಯ ಅಂತ. ಇವತ್ತು ಅದನ್ನು ನಾನು ಮರ್ತಿಲ್ಲ. ಸೊ ಆ ಪ್ರೀತಿ ವಾತ್ಸಲ್ಯ ನನ್ನ ಜೀವನದಲ್ಲಿ ಪ್ರೀತಿ ವಾತ್ಸಲ್ಯ ಸಿಕ್ಕಿದೆ ನನಗೆ. ಸೊ ಅದಕ್ಕೋಸ್ಕರ ಎಲ್ಲಿ ಹೋದರೂ, ಯಾವ ಮನೆಗೆ ಹೋದರೂ ಕೂಡ ಈ ಪ್ರೀತಿ ವಾತ್ಸಲ್ಯ ಇರಲಿ ಅಂತ ಬಸವೇಶ್ವರ ನಗರ ಮನೆಯಿಂದ ಸಹಕಾರ ನಗರಕ್ಕೆ ಬಂದರೂ ಕೂಡ ಆ ಮನೆ ಮುಂದ್ಗಡೆ ಪ್ರೀತಿ ವಾತ್ಸಲ್ಯ ಅಂತ ಇದ್ದೇ ಇದೆ. ರಿಲೀಸ್ ಆಯಿತು. ರಿಲೀಸ್ ಆದ ಎರಡನೇ ದಿವಸನೋ ಏನೋ ಇಂದಿರಾ ಗಾಂಧಿಯ ಹತ್ಯೆ ಆಗೋದ್ರಿಂದ ಥಿಯೇಟ್ರೆಲ್ಲ ಕ್ಲೋಸ್ ಆಗೋಯ್ತು. ಒಂದು ವಾರ ಕ್ಲೋಸ್ ಆಗೋಯ್ತು. ನಾವು ಅಂದ್ಕೊಂಡು, ನಾನು ರಾಜಾರಾಮ್ಗೆ ಮಾತಾಡಿಕೊಂಡು, ಅಣ್ಣ ಒಂದು ಪಿಕ್ಚರ್ ರಿಲೀಸ್ ಆಗಿ ಎರಡನೇ ದಿವಸಕ್ಕೇ ಆಗೋಯ್ತು, ಇನ್ನು ಪುನಃ ಪುನಃ ರಿಲೀಸ್ ಆಗಬೇಕು, ರೀ ರಿಲೀಸ್ ಆಗಬೇಕು, ಪುನಃ ಥಿಯೇಟ್ರ್ನವರು ಕೊಡಬೇಕು, ಆಮೇಲೆ ಅವ್ರು ಅಕಸ್ಮಾತ್ ಏನಾದ್ರು ಶೋ ಪಿಕಪ್ ಆಗಲಿಲ್ಲ ಅಂತ ಹೇಳಿದ್ರೆ ನಾಲ್ಕನೇ ದಿವಸಕ್ಕೆ ಎತ್ತಂಗಡಿ ಮಾಡಿಬಿಡ್ತಾರೆ, ಏನು ಮಾಡೋದು? ಅವ್ರಿಗೆ ಒಂದು ಮನೆ ಇತ್ತು, ನಂದೊಂದು ಫ್ಲ್ಯಾಟ್ ಇತ್ತು, ಇದು ಹೋಗುತ್ತೆ ಅಂತ ಡಿಸೈಡ್ ಮಾಡಿಬಿಟ್ಟು ಹೋಗ್ತೇನೆ. ಖಂಡಿತವಾಗಿ ಹೇಳ್ತೀನಿ.
ಹೋಗುತ್ತೆ ಇದು, ಅದನ್ನು ನಾವು ರೆಡಿಯಾಗಿರಬೇಕು, ನಮ್ಮದು ಬೇರೆ ಡೈರೆಕ್ಷನ್ನು ಅದು ಇದು ಮಾಡ್ಕೊಂಡಿರಬೇಕು, ಇನ್ನು ಮುಂದೆ ಆದರೆ ಯಾವುದಾದ್ರು ಪಿಕ್ಚರ್ ಮಾಡೋದು, ಇಲ್ಲ ಇಲ್ಲ ಅಂತ ಇಬ್ಬರು ಡಿಸೈಡ್ ಮಾಡಿಕೊಂಡು ಮಾಡಿದ್ಮೇಲೆ ಒಂದು ವಾರ ಆದಮೇಲೆ ಅದೃಷ್ಟ, ಕಲಾಕೃತಿ ಅದೃಷ್ಟ, ಅದು ನಂದು ರಾಜಾರಾಮ್ದಲ್ಲ, ಆ ಟೈಟ್ಲು ಕಲಾಕೃತಿ ಅದೃಷ್ಟ. ಅದಕ್ಕೆ ಇಟ್ಟಿದ್ದ ಹೆಸರೇನು? ಪ್ರೀತಿ ವಾತ್ಸಲ್ಯ. ಸೊ ಪ್ರೀತಿ ವಾತ್ಸಲ್ಯ ಕಲಾಕೃತಿ ಪುನಃ ಏನು ಮಾಡ್ತು, ರೀ ರಿಲೀಸ್ ಆದಮೇಲೆ ಒಂದು ವಾರ ಆದಮೇಲೆ ರಿಲೀಸ್ ಆದಮೇಲೆ ನಂಬರ್ ನಂಬಿ ಬಿಟ್ಟರು ಬಿಡಿ ಸರ್, 100 ಇದು ಹೌಸ್ಫುಲ್ ತೊಗೊಂಬಿಡ್ತು. ಮೂರು ದಿವಸ ಹೌಸ್ಫುಲ್ ತೊಗೊಂಬಿಟ್ಮೇಲೆ ನಾನು ಯೋಚನೆ ಮಾಡಿದೆ, ನನಗೆ ನಮ್ಮ ದ್ವಾರಕೀಶ್ ಟ್ರೈನಿಂಗ್ ಇದೆಯಲ್ಲ ಅದು ವರ್ಕೌಟ್ ಆಯಿತು. ಯಾವಾಗ ಚೆನ್ನಾಗಿದೆ ಅವಾಗಂತ ಅವತ್ತಿನ ದಿವಸಕ್ಕೆ ನಾವು ಹ್ಯಾಪಿ ಆಗಿದ್ಬಿಡ್ಬೇಕು. ಅಂದರೆ ಇವತ್ತಿನ ದಿವಸ ಯಾರು ಕೊಂಡ್ಕೋತೀನಿ ಇನ್ನು ಬಂದರೆ ಕೊಟ್ಬಿಡ್ಬೇಕು ಅಂತ ಅಂದ್ಕೊಂಡೆ. ಅವತ್ತಿನ ದಿವಸ ಯೋಚನೆ ಮಾಡಿದ್ದೇನೆ, ಏನು ರಿಲೀಸ್ ಆಗುತ್ತೋ ಬಿಡುತ್ತೋ ಅದನ್ನು ತೆಗೆದಿದ್ದನ್ನು ನಾನು ಹೇಳಿದೆ ನಾನು ಡಿಸ್ಟ್ರಿಬ್ಯೂಟರ್ಗೆ, ನಾನು ಕಲೆಕ್ಷನ್ ರಿಪೋರ್ಟು ಅದು ಇದು ನೋಡಲ್ಲ, ಎಷ್ಟು ಕಲೆಕ್ಷನ್ ಆಗಿದೆ ನಿಮ್ಮನ್ನು ಕೇಳಲ್ಲ, ನನಗೆ ಒಂದಿಷ್ಟು ದುಡ್ಡು ಕೊಟ್ಬಿಡಿ, ಪಿಕ್ಚರ್ ನಿಮ್ಮದೇನೆ ಅಂತ. ಸೊ ಅವತ್ತಿನ ದಿವಸಕ್ಕೆ 1,65,000 ರೂಪಾಯಿ ಹಳೆ ಮೈಸೂರಿಗೆ ಕೊಟ್ಬಿಟ್ಟೆ. ಇನ್ನೂ ರಿಲೀಸ್ DC picture ಓಡ್ತಾನೆ ಇದೆ, ಏನು ಮಾಡಿ ಏನು ಬರುತ್ತೆ ಬಿಡುತ್ತೆ ಬೇಡ, ನಾಳೆ ಇನ್ನೊಂದು ಯಾವುದೋ ಒಂದು ಪಿಕ್ಚರ್ ಬಂತು ಅಂದ್ಕೊಳ್ಳಿ, ರಾಜ್ಕುಮಾರ್ ಪಿಕ್ಚರ್ ಬಂತು, ಇನ್ನೊಂದು ಪಿಕ್ಚರ್ ಬಂತು ಅಂದರೆ ಆಯಿತು ಎತ್ತಂಗಡಿ ನಾವು ನಮ್ಮ ಪಿಕ್ಚರು ಸ್ಟೇಟ್ಸಲ್ಲಿ ಹಾಕಿತ್ತಾಗ ಸರಿ ಬೇಡ ಅಂದ್ಬಿಟ್ಟು ಮಾರ್ಬಿಟ್ಟು 1.60ಕ್ಕೆ ಇಟ್ಕೊಂಡು ಇನ್ನೊಂದು ಪಿಕ್ಚರ್ ಶುರು ಮಾಡಬೇಕು ಅಂತ ಮಾಡಿದೆ. ಕಲಾಕೃತಿ ಪ್ರೀತಿ ವಾತ್ಸಲ್ಯ ಮಾಡಿದ್ವು. ದೇವರದಿಂದ ಪ್ರೀತಿ ವಾತ್ಸಲ್ಯ ಯಶಸ್ಸು ಸಿಕ್ತು. ನಾನು ಆವಾಗಲೇ ಕೇಳಿದ್ದೆ ವಿಷ್ಣು ಅವ್ರನ್ನ, ಮುಂದಿನ ಪಿಕ್ಚರ್ ನಾನು ಮಾಡ್ತೀನಿ ಅಂತ ಹೇಳಿದರು. ಸೊ ಮುಂದಿನ ಪಿಕ್ಚರು ಜೀವನ ಚಕ್ರ ಅನ್ನೋ ಹೆಸರಿಟ್ಟು ಆ ಜೀವನ ಚಕ್ರಕ್ಕೆ ನಾಯಕ ವಿಷ್ಣುವರ್ಧನನ್ನ ಆಯ್ಕೆ ಮಾಡಿದ್ವು. ಅದ್ರ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.